ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋ ನೋಡ್ತಾ ಇದ್ದೀರಾ, ಒಳ್ಳೊಳ್ಳೆ ಕಮೆಂಟ್ ಕೊಡ್ತಾ ಇದ್ದೀರಾ, ಲೈಕ್ ಕೊಡ್ತಾ ಇದ್ದೀರಾ, ಎಲ್ಲರಿಗೂ ತುಂಬ ತುಂಬ thanks. ಮತ್ತು ಇನ್ನು ಮುಂದೆ ಹೀಗೇ ಸಪೋರ್ಟ್ ಮಾಡಿ, ಸಪೋರ್ಟ್ ಕೊಡಿ ನನಗೆ ಅಂತ ಹೇಳ್ತಾ ಇದ್ದೀನಿ. ಇವತ್ತೇನು ಟಾಪಿಕ್ಕು ಅಂದರೆ, ಗೃಹಿಣಿಯರು ಮನೇಲೇ ಕೂತ್ಕೊಂಡು ಮಾಡುವಂತಹ ಬಿಸ್ನೆಸ್ಗಳು, ಕೆಲಸಗಳು ಏನಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಒಂದಿಷ್ಟು ಹೆಣ್ಮಕ್ಳು ಮನೇಲೇ ಕೂತಿ ಕೂತು ತುಂಬ ಬೇಜಾರಾಗ್ತಾ ಇರ್ತೀರಾ ಅಲ್ವಾ? ಏನೈತೆ, ಮನೆ ಕೆಲಸ ಮಾಡ್ತೀರಾ, ಮನೇಲೇ ಇರ್ತೀರಾ, ಹೊರಗಡೆ ಎಲ್ಲೂ ಜಾಬ್ಗೆ ನಿಮಗೆ ಹೊರಗಡೆ ಕಳಿಸಲ್ಲ ನಿಮಗೆ. ಆ ಥರ ಮನೇಲೇ ಕೂತ್ಕೊಂಡು ನೀವು ಏನೆಲ್ಲ ಜಾಬ್ನ ಮಾಡ್ಬೋದು, ಏನೆಲ್ಲ ಕೆಲಸಗಳನ್ನು ಮಾಡ್ಬೋದು, ನೀವು ನೀವು ಓನಾಗಿ ಏನೆಲ್ಲ ಮಾಡ್ಬೋದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಒಂದು ಇಂದ ಹತ್ತು ಟಿಪ್ಸ್ ವರೆಗೆ ಹೇಳ್ತೀನಿ ನಾನು. ಅದು ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಕಂಟಿನ್ಯೂ ಮಾಡಿ. ಆದರೆ ಇವಾಗ ಒಂದು ಜಾಬ್, ಒಂದು ಕೆಲಸ, ಸರಿನಾ? ಇವಾಗ ನಾನು ಇದು ಮಾಡ್ತೀನಿ ಅಂತ ಡಿಸೈಡ್ ಆಗೋಗಿದ್ದೀನಿ ಅಂದಮೇಲೆ ಅದನ್ನೇ ನೀವು ಅದ್ರ ಬಗ್ಗೆ ನೀವು ಹೆಚ್ಚು ಸರ್ಚ್ ಮಾಡಬೇಕಾಗುತ್ತೆ. ಅದು ಹೇಗಿದೆ ಕೆಲಸ, ಆ ಕೆಲಸ ಮಾಡಿದ್ರೆ ಹೇಗೆ, ಏನು ಹೇಳೋದು, ಲಾಭ ಹೇಗೆ ಸಿಗುತ್ತೆ, ಇದಕ್ಕೆ ಎಷ್ಟು ಬಂಡವಾಳ ಬೇಕು, ಹೇಗೆಲ್ಲ ಮಾಡ್ಬೋದು ಅಂದ್ಕೊಂಡು ನೀವು ಸರ್ಚ್ ಮಾಡಿ ನೀವು ಅದ್ರ ಬಗ್ಗೆ ಯೋಚನೆ ಮಾಡಿ ಕೆಲಸಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸುಮ್ಮನೆ ಹೇಳೋದ್ರಲ್ಲ ಮಾಡಲೇಬೇಕು, ಮನೇಲಿ ಕೂತ್ಕೊಂಡು ಏಕಾಏಕಿ ಮಾಡ್ತೀನಿ ಅಂದ್ಕೊಂಡು ಏಕಾಏಕಿ ಮಾಡೋಕ್ಕೆ ಹೋಗಬೇಡಿ. ಅದ್ರ ಬಗ್ಗೆ ತುಂಬ ಸರ್ಚ್ ಮಾಡಿಕೊಂಡು ಗೊತ್ತಿರೋರ ಬಗ್ಗೆ ಕೇಳಿ, ಯಾರ ಹತ್ರ ಗೊತ್ತಿರುತ್ತೆ ಅವ್ರ ಹತ್ರ ಕೇಳಿ ಅದನ್ನು ಮಾಡಿ. ಖಂಡಿತವಾಗ್ಲೂ ನಿಮ್ಮ ಕೈಲಾಗುತ್ತೆ. ಹೆಣ್ಮಕ್ಳ ಕೈಲಿ ಆಗದೆ ಇರೋದು ಯಾವುದೂ ಇಲ್ಲ. ಹೆಣ್ಮಕ್ಳು ಸಂಸಾರದ ಕಣ್ಣು ಅಂತಾರೆ. ಹಾಗೆ ಹೆಣ್ಮಕ್ಳ ಕೈಲಿ ಆಗದೆ ಇರೋದು ಆಗಲ್ಲ ಅನ್ನೋದು ಯಾವುದೂ ಕೂಡ ಇರಲ್ಲ. ಖಂಡಿತವಾಗ್ಲೂ ಟ್ರೈ ಮಾಡಿ, ಒಂದಲ್ಲ ಒಂದು ನಿಮಗೆ ಸಕ್ಸಸ್ಫುಲ್ ಆಗುತ್ತೆ. ಇವಾಗ ನಾನು ಯಾವುದೆಲ್ಲ ಬಿಸ್ನೆಸ್ ನೀವು ಮಾಡ್ಬೋದು, ಇಲ್ಲ ಮನೇಲೇ ಕೂತ್ಕೊಂಡು ಏನೆಲ್ಲ ಕೆಲಸ ಮಾಡ್ಬೋದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ಬಟ್ಟೆಗಳು, ಇವಾಗ ಸ್ಯಾರಿಗಳು, ಡ್ರೆಸ್ಗಳು ಅದನ್ನೆಲ್ಲ ಆನ್ಲೈನಲ್ಲಿ ಇವಾಗ ನೀವು ಅಕ್ಕಪಕ್ಕ ಹೋಗಬೇಕು, ಅಲ್ಲಿ ಯಾರೂ ತೊಗೊಳಲ್ಲ, ಏನು ಮಾಡೋದು ಅಂತ ನೀವು ಕನ್ಫ್ಯೂಸ್ ಆಗಿರ್ತೀರಾ. ಅದೆಲ್ಲ ಬಿಟ್ಟಾಗಿ ಇವಾಗೆಲ್ಲ ಆನ್ಲೈನ್ ಯುಗ ಬಂದ್ಬಿಟ್ಟಿದೆ. ಪ್ರತಿಯೊಂದು ಆನ್ಲೈನಲ್ಲೇ ಪರ್ಚೇಸ್ ಕೂಡ ಮಾಡ್ಬೋದು, ಸೇಲ್ ಕೂಡ ಮಾಡ್ಬೋದು ಅಲ್ವಾ? ಅದಕ್ಕೋಸ್ಕರ ಈಗ ಪ್ರತಿಯೊಂದು ಆನ್ಲೈನಲ್ಲಿದೆ. ಆನ್ಲೈನಲ್ಲಿ ನಾವು ಹೇಗೆ ನಾವು ಇದು ಮಾಡ್ಬೋದು ಅಂತ, ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಸೇಲ್ ಮಾಡ್ಬೋದು, ಇಲ್ಲ ವಾಟ್ಸಪ್ ನಂಬರು. ಇವಾಗ ಇವಾಗ ನಾವು ಹೊಸದಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಇನ್ಸ್ಟಾಗ್ರಾಮ್ ಆಗಲಿ ಯೂಟ್ಯೂಬ್ ಆಗಲಿ ನಮಗೆ ಅಷ್ಟು ಸೆಟ್ ಆಗಲ್ಲ. ಯಾಕೆಂದರೆ ಫಸ್ಟ್ ಫಸ್ಟ್ ಬಂದವ್ರಿಗೆ ಅಷ್ಟು ಆದ್ಯತೆ ಇರಲ್ಲ ಅದು, ಅದಲ್ವಾ? ಅದಕ್ಕೋಸ್ಕರ ಯೂಟ್ಯೂಬ್ ಆಗಲಿ ಇನ್ಸ್ಟಾಗ್ರಾಮಲ್ಲಿ ಅಷ್ಟು ನಿಮಗೆ ಫಾಲೋವರ್ಸ್ ಇದ್ದಾರೆ, ಜನ ಇದ್ದಾರೆ ಅಂತ ಅಂದ್ಕೊಂಡ್ರೆ ಪರವಾಗಿಲ್ಲ, ಅದರಲ್ಲಿ ಕಂಟಿನ್ಯೂ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಇಲ್ಲ ಅದು ಇಲ್ಲ ಅಂತ ಹೇಳಿದ್ರೆ ವಾಟ್ಸಪ್ ಮೂಲಕ ನೀವು ಬಿಸ್ನೆಸ್ ಮಾಡ್ಬೋದು. ಈಗ ವಾಟ್ಸಪ್ಪು ಎಲ್ಲರದು ನಂಬರ್ ಕನೆಕ್ಟ್ ಮಾಡಿ ನೀವು ಅಕ್ಕಪಕ್ಕ ಲೇಡೀಸು ಯಾರ ಹತ್ರ ಇರುತ್ತೆ ಒಂದಿಷ್ಟು ಜನದ್ದು, ನಿಮ್ಮ ನೀವು ನಿಮ್ಮ ಕಝಿನು, ನಿಮ್ಮ ಮನೆಯವರು, ನಿಮ್ಮ ಅಪ್ಪ, ನಿಮ್ಮಮ್ಮ, ನಿಮ್ಮ ತಂಗಿ ಅವ್ರದ್ದೆಲ್ಲ ಎಷ್ಟೆಲ್ಲ ನಂಬರ್ಸ್ ಇದೆ ಅಷ್ಟೆಲ್ಲ ನಂಬರ್ಸು ಈಸ್ಕೊಂಡು ನೀವು ಗ್ರೂಪಲ್ಲಿ ಹಾಕಿ ಅದನ್ನು ನೀವು ಸೇಲಿಂಗ್ ಮಾಡ್ಬೋದು. ಆವಾಗ ತುಂಬ ಬಿಸ್ನೆಸ್ ಆಗುತ್ತೆ. ಇವಾಗ ಒಂದು ನೂರು ಇನ್ನೂರು ಜನದ್ದು ವಾಟ್ಸಪ್ ಗ್ರೂಪ್ ಇದೆ ಅಂದ್ಕೊಳ್ಳಿ, ಅದರಲ್ಲಿ ಒಂದು ಐದು ಜನ ತೊಗೊಳ್ಳಿ, ಹತ್ತು ಜನ ತೊಗೊಳ್ಳಿ, ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ಲೀಸ್ ಯಾವುದು ಕೈ ಬಿಡ ಬಿಡ್ದೇ ಮಾಡಿ. ನನ್ನ ಕೈಲಿ ಆಗಲ್ಲ, ನಾನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ನೀವು ಕೂತಲ್ಲೇ ಅನ್ಕೋಬೇಡಿ, ಸರಿನಾ? ಎಲ್ಲ ನಿಮ್ಮ ಕೈಲಿ ಆಗುತ್ತೆ ಪ್ರತಿಯೊಂದು. ಇವಾಗ ನಾವು ಬಾವಿ ಒಳಗೆ ಇಳಿದೇನೆ ನಮಗೆ ಚಳಿ ಚಳಿ ಅಂದರೆ ಅದು ಚಳಿನೇ ಅನಿಸುತ್ತೆ. ನಾವು ಮೇಲೆ ಕೂತ್ಕೊಂಡು ಇಳ್ದ ಮೇಲೆ ಗೊತ್ತಾಗೋದು ಎಷ್ಟು ಆಳ ಇದೆ, ಎಷ್ಟು ಕೆಸರಿದೆ, ಎಷ್ಟು ನೀರಿದೆ ಅನ್ನೋದು ಗೊತ್ತಾಗೋದು. ಅದಕ್ಕೋಸ್ಕರ ಟ್ರೈ ಮಾಡಿ, ನಿಮ್ಮ ಕೈಲಿ ಆಗುತ್ತೆ. ಟ್ರೈ ಮಾಡಿ, ಅರ್ಧಕ್ಕೆ ಬಿಡೋಕ್ಕೆ ಹೋಗಬೇಡಿ. ಸಕ್ಸಸ್ಫುಲ್ಲಾಗಿ ನೀವು ಅದರಿಂದ ಮುಂದೆ ಬನ್ನಿ. ಅದ್ರ ಅರ್ಧಕ್ಕೆ ಬಿಡೋಕೆ ಹೋಗಿ ಬಿಡೋಕ್ಕೆ ಹೋಗಬೇಡಿ, ಸರಿನಾ? ಅಷ್ಟಾಯಿತಾ? ಅಷ್ಟು ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು. ಸೆಕೆಂಡ್ ಸೆಕೆಂಡು ಬಂದು ಹೋಲ್ಸೇಲಲ್ಲಿ ನಾವು ಇವಾಗ ತೊಗೊಂಡು ಬರೋದು, ಹೋಲ್ಸೇಲಾಗಿ ನಾವು ಕೊಡೋದು. ಇವಾಗ ನಾವು ಸ್ಯಾರಿ ಡ್ರೆಸ್ ಅಂದರೆ ಒಂದು ಪೀಸು ಎರಡು ಪೀಸು ಅವಾಗ ಕೊಡ್ತೀವಿ. ಹೋಲ್ಸೇಲಲ್ಲಿ ತೊಗೊಂಡು ಬಂದು ಕೊಡ್ಬೋದು. ಹೋಲ್ಸೇಲ್ ಅಂದರೆ ಬೇಗ ಜನ ಕ್ರೌಡ್ ಆಗ್ತಾರೆ. ಹೋಲ್ಸೇಲ್ ಅಲ್ಲಪ್ಪ ತೊಗೋಬೋದು, ಕಡಿಮೆ ಇರುತ್ತೆ ಅನ್ನೋದು. ಹೋಲ್ಸೇಲಲ್ಲಿ ಏನು ತೊಗೋಬೋದು ಅಂದರೆ ನೈಟ್ ನೈಟೀಸ್ಗಳು, ನೈಟ್ ಡ್ರೆಸ್ಗಳು, ಇನ್ನರ್ ವೇರ್ಸ್ಗಳು, ಮಕ್ಕಳದು ಏನಿದೆ, ಮಕ್ಕಳದು ಚಿಕ್ಕ ಪುಟ್ಟ ಬನೀನ್ಸು, ಅಂಡರ್ವೇರ್ಸು ಏನೆಲ್ಲ ಇದೆ ಚಿಕ್ಕ ಪುಟ್ಟ ಅದನ್ನೆಲ್ಲ ತೊಗೊಂಡು ಸೇಲ್ಸ್ ಮಾಡೋದು. ಅದು ಇವಾಗ ಲೇಡೀಸು ಬೇರೆ ಜೆಂಟ್ಸ್ ಹತ್ರ ಹೋಗೋಕ್ಕೆ, ಅವ್ರ ಹತ್ರ ಹೋಗೋಕ್ಕೆ ಮುಜುಗರ ಪಡ್ತಾರೆ ಕೇಳೋಕ್ಕೆ ಹೋಗಿ ಅಲ್ವಾ? ಈಗ ಲೇಡೀಸು ಒಂದು ಮನೆಯಲ್ಲಿ ನಾವು ಕೂತ್ಕೊಂಡು ಮನೇಲೇ ಕೂತ್ಕೊಂಡು ಈ ಥರ ಬಿಸ್ನೆಸ್ ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಯಾರಾದರೂ ಬರ್ತಾರೆ. ಅದಲ್ಲದೆ ನೀವು ಆನ್ಲೈನ್ ಬಿಸ್ನೆಸ್ ಕೂಡ ನಾನು ಹೇಳ್ದಂಗೆ ಅದನ್ನು ಮಾಡ್ಕೋಬೋದು. ಅದನ್ನು ಕೂಡ ಸೇಲಿಂಗ್ ಆಗುತ್ತೆ, ತುಂಬ ಸೇಲಿಂಗ್ಸ್ ಆಗುತ್ತೆ. ಫಸ್ಟ್ ಫಸ್ಟು ಎಲ್ಲರೂ ಕೂಡ ಸಕ್ಸಸ್ ಆಗಲ್ಲ. ಒಂದು ಒಂದು ತಿಂಗಳು ಎರಡು ತಿಂಗಳವರೆಗೂ ವೆಯ್ಟ್ ಮಾಡಬೇಕು ನೀವು. ಅಯ್ಯೋ ಒಂದು ತಿಂಗಳು ಮಾಡಿಬಿಟ್ಟು ಆಗಲ್ಲ, ಇದು ಏನು ಮಾಡಬೇಕು, ವೇಸ್ಟ್ ಆಗೋಯ್ತು, ಲಾಸ್ ಆಗೋಯ್ತು ಅಂತ ಕೂತ್ಕೋಬೇಡಿ. ಪ್ರತಿಯೊಂದು ಸಾಧ್ಯ, ಎಲ್ಲವನ್ನು ಸಾಧ್ಯ ಆಗುತ್ತೆ, ಆಗಲೇ ಆಗುತ್ತೆ. ಹೆಣ್ಮಕ್ಳ ಕೈಲಿ ಆಗಲ್ಲ ಅನ್ನೋದೇನೂ ಇಲ್ಲ. ಪ್ಲೀಸ್ ಎಲ್ಲರೂ ಟ್ರೈ ಮಾಡಿ. ನಾನು ಕೂಡ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೀನಿ, ಮುಂದೆ ಒಂದಿನ ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ, ಸರಿನಾ? ಅದಲ್ಲದೆ ಇನ್ನೊಂದು ವಿಷಯ, ನಮ್ಮಮ್ಮನೂ ಕೂಡ ಸ್ಯಾರಿ ಬಿಸ್ನೆಸ್ ಮಾಡ್ತಾರೆ, ಸರಿನಾ? ಅದರಿಂದ ನಮಗೆ ಲಾಭ ಇರುತ್ತೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಂತ ಮಾಡ್ತಾಯಿದ್ದೀನಿ. ನಮ್ಮಮ್ಮನೂ ಕೂಡ ಸ್ಯಾರಿ ಬಿಸ್ನೆಸ್ಸು, ಟಾಪು, ಲೆಗಿನ್ಸು ಎಲ್ಲ ಕೂಡ ಮಾಡ್ತಾರೆ.
ಅವರು ಕೂಡ ಮನೇಲೇ ಇರಬೇಕು. ಮನೇಲಿ ಕೂತ್ಕೊಂಡೆ ಅವರು ಕೂಡ ಅಕ್ಕಪಕ್ಕ ಜನ ಏನಿದೆ ಅವ್ರು ಇವಾಗಿಂದ ಮಾಡ್ತಾಯಿಲ್ಲ, ಒಂದು ಐದು ಆರು ವರ್ಷದಿಂದನೂ ಮಾಡ್ತಾಯಿದ್ದಾರೆ. ಆವಾಗ ಹಾಗಾಗಿ ಅವ್ರಿಗೆ ಸ್ವಲ್ಪ ಜನ ಸೆಟ್ ಆಗೋಗಿದ್ದಾರೆ. ಹಾಗಾಗಿ ಅವರವರೇ ಬಂದು ತೊಗೊಳ್ಳೋದು ಆ ಥರ ಮಾಡ್ ಮಾಡ್ಕೋತಾರೆ. ನಮಗೂ ಅಷ್ಟೇ, ಫಸ್ಟ್ ಫಸ್ಟ್ ಏನೂ ಸೆಟ್ ಆಗಲ್ಲ, ಹೋಗ್ತಾ ಹೋಗ್ತಾನೆ ಎಲ್ಲ ಸೆಟ್ ಆಗೋದು. ಫ್ಯಾನ್ಸಿ ಸ್ಟೋರ್ ಫ್ಯಾನ್ಸಿ ಸ್ಟೋರ್ ಏನಪ್ಪ ಅಂದರೆ ಮನೆ ಪಕ್ಕ ಸ್ಕೂಲ್ ಇದೆಯೋ, ಕಾಲೇಜ್ ಇದೆಯೋ, ಇಲ್ಲ ಗ್ರೌಂಡ್ ಗ್ರೌಂಡ್ ಏನಾದರೂ ಇದೆಯಾ ಅಂತ ನೋಡಿಬಿಟ್ಟು ನೀವು ಮನೆ ಮುಂದೆನೇ ನೀವು ಒಂದು ಬೋರ್ಡ್ ಹಾಕ್ಬಿಡ್ಬೋದು. ಹಾಕಿ ನೀವು ಮನೆ ಮುಂದೆ ಏನಿದೆ ಸ್ವಲ್ಪ ಐಟಮ್ಸ್ ಎಲ್ಲ ಏನಿದೆ ಅದನ್ನು ಏನಾದರೂ ಅಂಗಡಿ ಥರ ಇದ್ದರೆ ಏನಾದರೂ ತುಂಬ ಯೂಸ್ಫುಲ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಬೋರ್ಡ್ ಹಾಕ್ಬಿಟ್ಟು ನೀವು ಮನೆ ಮುಂದೆ ಜಾಗ ಇದ್ದರೆ ಒಂದು ಟೇಬಲ್ ಇಟ್ಬಿಟ್ಟು ಅದನ್ನು ಇಟ್ಕೋಬೇಕು. ಫ್ಯಾನ್ಸಿ ಸ್ಟೋರ್ ಏನಿದೆ, ಬಳೆ, ಕ್ಲಿಪ್ಗಳು, ಬಳೆಗಳು, ನೈಲ್ ಪಾಲಿಶು, ಪಿನ್ನ, ಏರ್ ಪಿನ್ನ ಏನೆಲ್ಲ ಅದು ತುಂಬ ಕಡಿಮೆ ಸಿಗುತ್ತೆ. ಚಿಕ್ಕಪೇಟೆಗೆ ಬಂದ್ಬಿಟ್ರಂತೂ ತುಂಬ ತುಂಬ ಕಡಿಮೆಗೆ ಸಿಗುತ್ತೆ ಅದೆಲ್ಲ. ನೀವು ನಾವು ಇವಾಗ ಒಂದೊಂದು ಪ್ಯಾಕೆಟ್ ತೊಗೋತೀವಿ, ಅದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ಸಿಗುತ್ತೆ. ಅದನ್ನು ನಾವು ಪರ್ ಒನ್ ಪೀಸ್ಗೆ ನಾವು ಐದು ರೂಪಾಯಿ ಹತ್ತು ರೂಪಾಯಿ ಹಂಗೆ ಸೇಲ್ ಮಾಡಿದ್ರೆ ಎಷ್ಟೆಲ್ಲ ಲಾಭ ಸಿಗುತ್ತೆ ಅಲ್ವಾ? ತುಂಬ ಲಾಭ ಸಿಗುತ್ತೆ. ಬಳೆಲೂ ಕೂಡ ಇವಾಗ ನಾವು ಒಂದು ಡಜನ್ ಬಳೆ ನಾವು ಅಂಗಡೀಲಿ ತೊಗೋತೀವಿ ಅಂದರೆ ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ ಹಂಗಿರುತ್ತೆ. ನಾವು ಹೋಲ್ಸೇಲಲ್ಲಿ ತೊಗೋತೀವಿ ಅಂದರೆ ಇಪ್ಪತ್ತು ರೂಪಾಯಿ, ಹದಿನೈದು ರೂಪಾಯಿ ಆ ಥರ ಇರುತ್ತೆ. ನಾನು ಕೂಡ ಅದನ್ನು ಅದ್ರ ಬಗ್ಗೆ ವಿಚಾರಿಸಿದ್ದೀನಿ. ಚಿಕ್ಕಪೇಟೆಯಲ್ಲಿ ತುಂಬ ಕಡಿಮೆ ಸಿಗುತ್ತೆ. ಬೇರೆ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ ನನಗೆ, ಚಿಕ್ಕಪೇಟೆ ಬಗ್ಗೆ ಗೊತ್ತಿದೆ. ಚಿಕ್ಕಪೇಟೆಯಲ್ಲಿ ತುಂಬ ಕಡಿಮೆ ಸಿಗುತ್ತೆ. ಪ್ಲೀಸ್ ಒಂದ್ಸತಿ ವಿಚಾರಿಸಿ, ಯಾರ್ದಾದ್ರೂ ಗೊತ್ತಿರೋರಿದ್ರೆ, ಇಲ್ಲಾಂದರೆ ಒಂದಿನ ಫ್ರೀ ಮಾಡ್ಕೊಂಡು ಬಂದು ವಿಚಾರಿಸ್ಕೊಂಡು ಡೀಟೇಲ್ ತೊಗೊಂಡು ಫೋನ್ ನಂಬರ್ ತೊಗೊಂಡು ಹೊಟ್ಟೋದ್ರೆ ಇವಾಗೇನು ನೀವು ಮತ್ತೆ ಮತ್ತೆ ಬರಬೇಕು ಅಂತ ಏನಿಲ್ಲ. ಕೊರಿಯರಿಂದ ಅವರು ಕಳಿಸ್ಕೊಡ್ತಾರೆ, ಆವಾಗ ನೀವು ಪಿಕಪ್ ಮಾಡ್ಕೋಬೋದು ಅಲ್ವಾ? ಇದ್ದಾರೆ, ನಿಮ್ಮ ಅಜ್ಜಿ ಇದ್ದಾರೆ ಅಂತ ಅಂದರೆ ಮನೆ ಮುಂದೆ ಬೋಂಡ, ಬಜ್ಜಿ ಆ ಥರ ಎಲ್ಲ ಸ್ನ್ಯಾಕ್ಸ್ ಐಟಮ್ಸ್ ಕೂಡ ನೀವು ಮಾಡ್ಕೋಬೋದು. ಅಮ್ಮ ಇದ್ದಾರೆ, ಅಜ್ಜಿ ಇದ್ದಾರೆ, ಮನೇಲಿ ನಾನು ಒಬ್ಬಳೇ ಇದ್ದೀನಿ ಅಂತ ಹೇಳಿದ್ರೆ ನೀವು ಏನಾದರೂ ಪ್ರಿಪೇರ್ ಮಾಡಿಕೊಟ್ಟು ನೀವು ಮನೆ ಮುಂದೆನೇ ಕ್ರೌಡು, ಒಳ್ಳೆ ರೋಡ್ ಇದೆ, ಜನ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಮನೆ ಮುಂದೆ ನಿಂತ್ಕೊಂಡು ನಾವು ಆಗುತ್ತೆ. ನಿಮ್ಗೆ ಇಷ್ಟ ಇದ್ದರೆ ಮಾಡಿ. ಅದರಲ್ಲೂ ಕೂಡ ಎಷ್ಟೋ ಜನ ಜೀವನ ಮಾಡ್ತಾ ಇದ್ದಾರೆ. ನನಗನ್ಸಿದ್ದು ನಾನು ಹೇಳಿದೆ, ಯಾಕೆಂದರೆ ಅದು ಸ್ವಲ್ಪ ಒಳ್ಳೆಯ ರೀತಿಲಿ ನೀವು ಐಟಮ್ಸ ಮಾಡಿಕೊಟ್ರೆ ನೀವು ಇವಾಗೆಲ್ಲ ಬಜ್ಜಿ ಬೋಂಡದ ಮೇಲೆ ಎಲ್ಲ ಈರುಳ್ಳಿ, ಕ್ಯಾಪ್ಸಿಕಮ್ ಬೋಂಡ ಆ ಥರ ವೆರೈಟಿ ವೆರೈಟಿ ಬರುತ್ತಲ್ಲ, ಆ ಥರ ಏನಾದರೂ ಹೊಸ್ತು ಹೊಸ್ದಾಗಿ ನೀವು ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಎಲ್ಲೆಲ್ಲಿಂದಾದರೂ ಜನ ಬರ್ತಾರೆ. ಎಷ್ಟೋ ಜನಕ್ಕೆ ಇಷ್ಟ ಆಗುತ್ತೆ, ಎಷ್ಟೋ ಜನಕ್ಕೆ ಇಷ್ಟ ಆಗಲ್ಲ. ಪಬ್ಲಿಕಲ್ಲಿ ನಿಂತ್ಕೊಂಡು ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಇಷ್ಟ ಆಗಲ್ಲ. ಬಟ್ ಹೇಳಿದ್ದೀನಿ, ಅದು ಒಂದು ಬಿಸ್ನೆಸ್ಸು ತುಂಬ ಚೆನ್ನಾಗಾಗುತ್ತೆ ಅಂತ ಎಷ್ಟೋ ಜನ ನೋಡ್ತಾ ಇರ್ತೀನಿ ನಾನು, ಅದಕ್ಕೋಸ್ಕರ ಹೇಳಿದೆ. ಇಷ್ಟ ಇದ್ದರೆ ಟ್ರೈ ಮಾಡಿ.
ಮತ್ತು ಟ್ಯೂಷನ್, ಇವಾಗ ನಾವು ಓದಿದ್ದೀವಿ, ಅದೆಲ್ಲ ಮಾಡೋಕ್ಕೆ ಇಷ್ಟ ಆಗಲ್ಲ, ಅದೆಲ್ಲ ನನಗೆ ಅಷ್ಟು ನಾಲೆಜ್ ಇಲ್ಲ, ನಾನು ಮಾಡೋಕ್ಕೂ ಇಷ್ಟ ಆಗಲ್ಲ ಅಂತ ಹೇಳಿದ್ರೆ ಮನೇಲಿ ನೀವು ಚೆನ್ನಾಗಿ ಹೋಗಿ ಓದಿದ್ದೀನಿ ಅಂದರೆ first P U C, second P U C, diploma ಏನಾದರೂ ಓದಿ ಮನೇಲೇ ಇದ್ದೀನಿ ಅಂತ ಏನಾದರೂ ಅನಿಸಿದರೆ ನಿಮಗೆ ಆರಾಮಾಗಿ ಟ್ಯೂಷನ್ ಮಾಡ್ಬೋದು ಅಲ್ವಾ. ಟ್ಯೂಷನ್ಗೇನು ಕಡಿಮೆ ದುಡ್ಡಂತೂ ಇಲ್ವಾ. ಫಸ್ಟ್ ಎಲ್ಲ ಇನ್ನೂರು ಮುನ್ನೂರು ಆ ಥರ ಇತ್ತು. ಇವಾಗ ಪ್ರತಿಯೊಬ್ಬರಿಗೂ ಐನೂರು ಮೇಲೆ ಇರುತ್ತೆ ಹೊರತು ಕಡಿಮೆ ಅಂತೂ ಇರಲ್ಲ ಅಲ್ವಾ. ಟ್ಯೂಷನ್ನು ಕೂಡ ನೀವು ಆರಾಮಾಗಿ ಮಾಡ್ಬೋದು. ಒಂದರಿಂದ ಒಂದೆರಡು ಅವರ್ ಮೂರು ಅವರ್ ಟ್ಯೂಷನ್ ಮಾಡಿದ್ರು ಕೂಡ ನಿಮಗೆ ಆರಾಮಾಗಿ ಮಂತ್ಲಿ ಇಷ್ಟು ಸ್ಯಾಲ್ರಿ ಅಂತಲೇ ಬರುತ್ತೆ ನಿಮಗೆ ಅಲ್ವಾ. ಸ್ಯಾಲ್ರಿ ರೂಪದಲ್ಲೇ ನಿಮಗೆ ಒಂದು ಹತ್ತು ಹದಿನೈದು ಸಾವಿರ ಸ್ಯಾಲ್ರಿ ರೂಪದಲ್ಲೇ ನಿಮಗೆ ಬರುತ್ತೆ. ಅದನ್ನು ಕೂಡ ಟ್ರೈ ಮಾಡಿ. ಮತ್ತು ತೆಂಗಿನಕಾಯಿಗಳು, ಇವಾಗ ಮನೇಲೇ ಕೂತ್ಕೊಂಡು ನೀವು ಹೋಲ್ಸೇಲಾಗಿ ತೆಂಗಿನಕಾಯಿ ಏನಾದರೂ ಇದ್ದರೆ ನಿಮ್ಮ ಮನೆ ಎಕ್ಸ್ಟ್ರಾ ರೂಮ್ ಇದೆ, ಜಾಗ ಇದೆ, ಮನೆ ಮುಂದೆ ಜಾಗ ಇದೆ ಅಂತ ಹೇಳಿದ್ರೆ ತೆಂಗಿನಕಾಯಿ ಲೋಡು ಫಸ್ಟೇ ಒಟ್ಟಿಗೆ ಹೋಲ್ಸೇಲಾಗಿ ತೊಗೊಂಡು ಅದನ್ನು ಸುಲಿದು ಇದೆ ಅಂದರೆ ಯಾರಾದರೂ ಬಂದು ತೊಗೋತಾರೆ. ತೆಂಗಿನಕಾಯಿನೂ ಕೂಡ ಒಳ್ಳೆ ಬಿಸ್ನೆಸ್ ಅದು, ಒಳ್ಳೆ ಲಾಭನೂ ಕೂಡ ಇರುತ್ತೆ. ನಾವು ತುಂಬ ಕಡಿಮೆ ರೇಟಿಗೆ ತೊಗೋತೀವಿ, ಅದನ್ನು ನಾವು ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅದಂತೂ ರೇಟು ಇಳೀತಾ ಇರುತ್ತೆ, ಏರ್ತಾ ಇರುತ್ತೆ ಅಲ್ವಾ ತೆಂಗಿನಕಾಯಿ ರೇಟು. ಆ ರೀತಿಲಿ ನಾವು ಬಿಸ್ನೆಸ್ ಮಾಡ್ಕೊಂಡು ಹೋಗ್ಬೋದು. ಅದೇನೇ ಎಷ್ಟು ಎಕ್ಸ್ಟ್ರಾ ಕೆಲಸ ಏನೂ ಇರಲ್ಲ, ಬಂದವ್ರಿಗೆ ಇಷ್ಟು ಅಂತ ನಾವು ಕೊಡ್ಬೋದು. ಅದನ್ನು ಹೇಗೆ ಮಾಡ್ಬೋದು ಅಂತ ಹೇಳಿದ್ರೆ ಬೋರ್ಡಲ್ಲಿ ಬರ್ದಾಕಿರಿ, ಇಲ್ಲಾಂದರೆ ಒಂದು ಬುಟ್ಟಿ ಇರುತ್ತಲ್ಲ ಅದರಲ್ಲಿ ತುಂಬಿ ಒಂದು ಎರಡು ಮೂರು ಬುಟ್ಟಿನ ಹೊರಗಡೆ ಇಟ್ಟಿರಿ, ಯಾರು ಬೇಕವರು ಬಂದು ತೊಗೊಂಡು ಹೋಗ್ತಾರೆ ಅಲ್ವಾ. ಅದನ್ನು ಕೂಡ ಒಳ್ಳೆ ಬಿಸ್ನೆಸ್ಸು. ಮನೆ ಮುಂದೆನೇ ರೋಡ್ ಸೈಡ್ ಏನಾದರೂ ಇದ್ದೆ ಅಂತ ಹೇಳಿದ್ರೆ ಏನು ಅಂದರೆ ಯಾವುದೇ ಬಿಸ್ನೆಸ್ ಮಾಡಬೇಕು ಅಂದ್ರೆ ಸ್ವಲ್ಪ ಪಬ್ಲಿಕ್ ಆಗೋವ್ರಿಗೆ ಅಷ್ಟೇ. ಈಗ ಒಬ್ಬರು ಬರ್ತಾರೆ ತಗೋತಾರೆ, ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ, ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ ಅಷ್ಟೇ. ಫಸ್ಟು ಫಸ್ಟ್ ಫಸ್ಟ್ ಯಾರಿಗೂ ಕೂಡ ಅಷ್ಟು ಇದಾಗಿ ಆಗಲ್ಲ. ಸ್ವಲ್ಪ ತಾಳ್ಮೆಯಿಂದ ನೀವು ಎಲ್ಲ ಮಾಡ್ಕೊಂಡೋದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ. ಮತ್ತು ನಿಮ್ಗೇನಾದರೂ ಟೈಲರಿಂಗ್ ಅರ್ಧಂಬರ್ಧ ಗೊತ್ತಿದೆ, ನಂಗೆ ಪೂರ್ತಿ ಗೊತ್ತಿಲ್ಲ, ಬ್ಲೌಸು ಮತ್ತು ಡ್ರೆಸ್ಸು ಅದೆಲ್ಲ ಹೊಲಿಯಕ್ಕೆ ಬರಲ್ಲ, ನನಗೆ ಸ್ಟಿಚ್ ಮಾಡೋಕ್ಕೆ ಬರಲ್ಲ, ಅರ್ಧಂಬರ್ಧ ಆಲ್ಟ್ರೇಷನ್ ಮಾಡ್ತೀನಿ, ಹರಿದೋಗಿರೋ ಬಟ್ಟೆ ಎಲ್ಲ ಸ್ಟಿಚಿಂಗ್ ಮಾಡ್ತೀನಿ ಅಂತ ಅಂದರೆ ಅದನ್ನು ಕೂಡ ಒಳ್ಳೆ ಏನು ಹೇಳೋದು, ಒಳ್ಳೆ ಕೆಲಸ ಅಂತ ಹೇಳ್ಬೋದು. ಇವಾಗ ನಾವು ಬ್ಲೌಸ್ ಹೊಲಿಯೋರು ಅಷ್ಟು ಸಂಪಾದನೆ ಮಾಡ್ತಾರೋ ಮಾಡಲ್ಲೋ ಗೊತ್ತಿಲ್ಲ, ಆಲ್ಟ್ರೇಷನ್ನು, ಟಾಪ್ಸು, ಲೆಗಿನ್ಸು ಅದೆಲ್ಲ ಸ್ಟಿಚಿಂಗ್ ಮಾಡೋರು ಇದ್ದಾರಲ್ಲ, ಅಷ್ಟು ಸಂಪಾದನೆ ಮಾಡ್ತಾರೆ. ತುಂಬ ಅಂದರೆ ತುಂಬ ಸಂಪಾದನೆ ಮಾಡ್ತಾರೆ. ಇವಾಗ ಒಂದು ಟಾಪು ಮತ್ತು ಲೆಗಿನ್ಸ್ ಎಲ್ಲ ಸ್ಟಿಚಿಂಗ್ ಹಾಕ್ಕೊಡೋಕ್ಕೆ ನೂರು ರೂಪಾಯಿ ತೊಗೋತಾರೆ. ಅದರಲ್ಲಿ ದಿನ ಒಂದು ಹತ್ತು ಜನ ಇಪ್ಪತ್ತು ಜನ ಬಂದರೆ ಎಷ್ಟೆಲ್ಲ ಆಯಿತು, ಎರಡು ಸಾವಿರ ರೂಪಾಯಿ ಆಯಿತು. ಅದರಲ್ಲಿ ಏನಿದೆ ಖರ್ಚು, ದಾರ ಇದೆ ಮತ್ತು ಸೂಜಿ ಇದೆ. ಏನಾದರೂ machine one one time investment, ಅದು ಮಿಷಿನು ಒನ್ ಟೈಮ್ ನಾವು ಇನ್ವೆಸ್ಟ್ ಮಾಡಿದ್ರೆ ಅದ್ರೇನು ಬಂಡವಾಳ ಅಂತ ಏನಿರಲ್ಲ. ಅದು ಕೂಡ ಒಳ್ಳೆ ಬಿಸ್ನೆಸ್ಸು. ಏನಾದರೂ ನಿಮಗೆ ಇಷ್ಟ ಆದರೆ ಅದನ್ನು ಕೂಡ ಟ್ರೈ ಮಾಡಿ, ತುಂಬ ಒಳ್ಳೆ ಬಿಸ್ನೆಸ್ ಅದು.
ಇನ್ನೊಂದು ಲಾಸ್ಟು, ಸರಿನಾ? ಲಾಸ್ಟ್ ಏನಂದರೆ ಹೂವು ಕಟ್ಟೋದು. ನಮಗೆ ಅದೆಲ್ಲ ಸೆಟ್ ಆಗಲ್ಲ, ಏನು ಮಾಡೋದ, ಮನೆಯಲ್ಲೇ ಕೂತ್ಕೊಂಡು ನನಗೆ ಅಷ್ಟೆಲ್ಲ ಬಿಸ್ನೆಸ್ ಮಾಡೋಕ್ಕೆ ಬರಲ್ಲ, ಆದರೂ ಅಷ್ಟು ನಾಲೆಜ್ ಇಲ್ಲ ಅಂತ ಹೇಳ್ದವರು ಬಿಡಿ, ಏನು ಮಾಡಬೇಡಿ, ಅಷ್ಟೆಲ್ಲ ಏನು ಮಾಡೋಕ್ಕಾಗಲ್ಲ. ಹೂವು ಕಟ್ಬೋದು, ಮನೆಗೆ ತಂದು ಕೊಡ್ತಾರೆ, ಮನೆಯಿಂದನೇ ತೊಗೊಂಡು ವಾಪಸ್ ಹೋಗ್ತಾರೆ. ಈಗ ನಾವು ಒಂದು ಕೆ ಜಿ ಹೂವು ಕಟ್ತೀವಿ ಅಂದರೆ ಎಂಬತ್ತರಿಂದ ನೂರು ರೂಪಾಯಿವರೆಗೂ ಆಗುತ್ತೆ. ನಾನು ಕಂಡಿದ್ದಂಗೆ, ಇವಾಗ ಏನಾದರೂ ಜಾಸ್ತಿ ಆಗಿದೆ ಏನೋ ಗೊತ್ತಿಲ್ಲ, ನಾನು ಕಂಡಿದ್ದಂಗೆ ಎಂಬತ್ತು ರೂಪಾಯಿಂದ ನೂರು ರೂಪಾಯಿ ನೂರ ಹತ್ತು ರೂಪಾಯಿವರೆಗೂ ಒಂದು ಕೆ ಜಿಗೆ ಕೊಟ್ಬೋದು. ಅದೇ ನಾವು ದಿನ ಕೂತ್ಕೊಂಡು ಏನು ಬೇಗ ಬೇಗ ಕೆಲಸ, ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿ ನಾವು ಹೂವು ಕಟ್ಕೊಳ್ಳೋಕೆ ಕೂತ್ಕೊಂಡ್ರೆ ಸಂಜೆ ಐದು ಗಂಟೆ ಆರು ಗಂಟೆವರೆಗೂ ನಾವು ಹೂವನ್ನ ಕಟ್ಟಿ ಕೊಡ್ಬೋದು. ಅದ್ರವರೆಗೆ ನಾವು ಒಂದು ನಾಲ್ಕು ಕೆ ಜಿ ಮೂರು ಕೆ ಜಿ ಅಷ್ಟಾದರೂ ಕಟ್ಬೋದು. ದಿನಕ್ಕೆ ಎಷ್ಟು ಉಳೀತು? ಒಂದು ಮುನ್ನೂರು ರೂಪಾಯಿ ಮುನ್ನೂರೈವತ್ತು ರೂಪಾಯಿ ಉಳೀತಾ? ತಿಂಗಳಿಗೆ ಅದೇ ಒಂದು ಹತ್ತು ಸಾವಿರ ಆಗುತ್ತಲ್ವಾ? ಹಾಗೆ ಕೂತ್ಕೊಂಡು ನಾವು ಸಂಪಾದನೆ ಮಾಡ್ಬೋದು ಅಲ್ವಾ? ಹೇಗನ್ನಿಸ್ತು ನಂದು ಐಡಿಯಾಗಳು? ನಾನು ನಿಮಗೆ ಕೊಟ್ಟಿರೋ ಐಡಿಯಾಗಳು ಯಾವುದಾದ್ರೂ ಒಂದಾದರೂ ಉಪಯೋಗ ಆಗುತ್ತಾ ನಿಮಗೆ? ಇಷ್ಟ ಆಯಿತಾ ನಾನು ಹೇಳಿದ್ದು? ಯಾರಿಗಾದರೂ ಹೆಣ್ಮಕ್ಳಿಗೆ ಯೂಸ್ ಆದರೆ ಪ್ಲೀಸ್ ಅವ್ರಿಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಕೂಡ ಸ್ವಲ್ಪ ಹೆಲ್ಪ್ ಆಗಲಿ. ಇನ್ನೂ ಬೇರೆ ಯಾವ್ದಾರ ಐಡಿಯಾಸ್ ಬೇಕಾ ನಿಮಗೆ? ಇನ್ನೂ ಇದು ಸಾಲಲ್ಲ, ನನಗೆ ಇನ್ನೂ ಬೇರೆ ಯಾವುದಾದ್ರೂ ಯೂನಿಕಾಗಿ ಐಡಿಯಾಸ್ ಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದು ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದೊಳ್ಳೆ ಕಮೆಂಟನ್ನು ಕೊಡಿ ಹೆಣ್ಮಕ್ಳು ಪ್ಲೀಸ್, ಸರಿನಾ? ಜಾಸ್ತಿ ನಾನು ಹೆಣ್ಮಕ್ಳಿಗೋಸ್ಕರ ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ ಇನ್ನು ಮುಂದೆ. ಅದನ್ನು ಕೂಡ ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳಿ, ಮಾಡಿ ಮಾಡ್ಬೋದು ಮಾಡಬೇಕಾ ಮಾಡಬಾರ್ದಾ ಅಂತನೋ. ಸರಿ ಆಯಿತು, ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಬಾಯ್ ಎಲ್ಲರಿಗೂ.